ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನೆಚ್ಚಿನ chinnari mutta. ಇವತ್ತು ಏನು ವಿಶೇಷ ಅಂದ್ರಪ್ಪ, ಒಂದು ಚಾಲೆಂಜ್ ಮೂಲಕ ಬಂದಿದ್ದೀವಿ. ಚಾಲೆಂಜ್ ಯಾವ ಗೆಲ್ತಾನ ಅವಂಗ ಇಲ್ಲಿ ಸೀಕ್ರೆಟ್ ಇಟ್ಟನಿ ಅವ್ನ್ ಕಿಶಾಗ, ಅದನ್ನ ಕೊಡ್ತೀನಿ, ಅವಾಗ ಗೆದ್ದ ಬಳಿಕ ಹೇಳ್ತನು. ಈಗ ಇಲ್ಲಿ ಎರಡು ಗ್ಲಾಸ್ ಅದಾವು, ಈ ಗ್ಲಾಸ್ನ ನೀರ ಕುಡಿದು ಯಾವ ನಗಲಾರ್ದ ಕುಂಡಿರ್ತಾನಲ್ಲ ಅವನಿಗೆ ನಾವು ಬಹುಮಾನ ಕೊಡ್ತೀವಿ. ಅದು ಏನಪ್ಪಾ ಅಂದ್ರೆ ಚಾಲೆಂಜ್, ಅವ ಇಲ್ಲಿ ಕುಂಡಿರ್ಬೇಕು, ನಾವು ಒಂದು ಕಾಮಿಡಿ ವಿಡಿಯೋ ತೋರಿಸ್ತೀವಿ, ಅದನ್ನ ನೋಡಿ ನಗಲಾರ್ದ ಕೂತಂದ್ರ ನಾವು ಬಹುಮಾನವನ್ನು ಕೊಡ್ತೀವಿ. ಇದು ಬಹುಮಾನ ಐದು ಲಕ್ಷದಿಂದ ಐದು ರೂಪಾಯಿವರೆಗೆ ಇರುತ್ತದೆ. ಇದಕ್ಕಾಗಿ ಪಾರ್ಟಿಸಿಪೇಟ್ ಮಾಡಲು ಬರ್ತಿದ್ದಾರೆ ನಮ್ಮ ನೆಚ್ಚಿನ Irfan Kumar. Nice to meet you. ಬಂದಿದ್ದಕ್ಕಾಗಿ ಹೋಗಲು ಧನ್ಯವಾದಗಳು.
ಹಾ
ಹಾ, ಸಾಕು ಸಾಕು, ಬೇಡ, ಕೊಂಡ್ರಿ. ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಏನಾದರೂ ಅಭ್ಯಂತರ ಅಥವಾ ಖುಷಿ ಆಗ್ತಿದೆ ಇಲ್ವಾ?
ಫುಲ್ ಖುಷಿ ಆಗತ್ತೈತಿಪ್ಪ.
ಹಾ, ಬಹುಮಾನ ನಿಮ್ಗೆ ಯಾಕೆ ಬೇಕು?
ಬಹುಮಾನ ಏನೈತಿ ಹೇಳ್ರಿ ಅವನಿಟ.
ನಾವು ಸೀಕ್ರೆಟ್ ಇಟ್ಟಿರ್ತೀವಿ, ನಾವು ಅಷ್ಟೇ ಕೊಡ್ತೀವಿ ನಿಮ್ಗ. ಹೀಗೆ ಇನ್ನೊಂದಿಬ್ರು.
ಒಟ್ಟ ಮಸ್ತ್ ಐತ್ಲ ಬಹುಮಾನ.
ಹಾ, ಬಹುಮಾನ ಐದು ಲಕ್ಷದಿಂದ ಐದು ಸಾವಿರದ ಒಂದು ಐದು ರೂಪಾಯಿವರೆಗೂ ಐತ್ರಿ, ತಲೆ ಕೆಡಿಸ್ಕೊಬೇಡ್ರಿ.
ಹಾ ಇಲ್ಲ.
ಹಾ ರೀ, ನಿಮಗೆ ಮುಂದೆ ಜೀವನಕ್ಕ ಕೂತ್ ತಿನ್ನೋಟ ಐತ್ರಿ ಅದ್ರಾಗ, ತಲೆ ಕೆಡಿಸ್ಕೊಬೇಡ್ರಿ.
ಆಯ್ತಾಯ್ತು.
ಅದನ್ನ ನೋಡ್ರಿ, ನೀವು ಬೆದರ್ ಬೇಡ, ಈಗ ತೋರ್ಸಲ್ರಿ ನಾವು, ನೀವು ಗೆದ್ದ ಬಳಕ ಕೊಡ್ತೀರಿ ನಾವು.
ಹಾ ತೋರಿ.
ಹಾ ರೀ, ನಿಮ್ಗೆ ಈಗ ಪಾರ್ಟಿಸಿಪೇಟ್ ನೀವು ಸೆಲೆಕ್ಟ್ ಆಗಿರಿ, ಏನು ಅನ್ಸತ್ತ ನಿಮ್ಗ?
ನಾವ್ ಫುಲ್ ಖುಷಿ ಅನ್ಸತೈತಿ.
ಫುಲ್ ಖುಷಿ ಆತೈತಿ? ಓ, ಫುಲ್ ಖುಷಿ ಅನ್ಸತೈತಿ.
ಒಂದ್ ಎರಡ್ ಕೋಟಿ ರೂಪಾಯಿ ಅದು ಸಿಕ್ಕಿರ ಪಾಲಾಕೈತ್ರಿ.
ಹಾ, ಯಾವ ರೊಕ್ಕ ಏನು ಮಾಡ್ಬೇಕತ್ತೀರಿ?
ಒಟ್ಟ ಡ್ಯಾನ್ಸ್ ಮಾಡ್ಬೇಕಂದ್ರ.
ಡ್ಯಾನ್ಸ ಎಲ್ಲ ರೊಕ್ಕ ತಗೊಂಡ್ ಮನಿ ಕಟ್ಕೋತಾರ, ನೀವು ಡ್ಯಾನ್ಸ್ ಮಾಡ್ಬೇಕತ್ತಿರ್ಲ.
ಹಾ ಅದ ಡ್ಯಾನ್ಸ್ ರೀ, ಮನ್ಯಾಗ ಡ್ಯಾನ್ಸ್ ಮಾಡುದು.
ಓ, ಮನ್ಯಾಗ ಡ್ಯಾನ್ಸ್, ಮನಿ ಕಟ್ಕೊಂಡು ಡ್ಯಾನ್ಸ್ ಮಾಡೋದು. ಓ, ನಿಮ್ಮ ಆಸೆ ನೆರವೇರ್ಲಿ ಅಂತ ದೇವರಲ್ಲಿ ಬೇಡ್ಕೋತೇನೆ. ಹಾಗೆ ನಿಮ್ಗೆ ಈ ಪಾರ್ಟಿಸಿಪೇಟ್ ಇದು ಇದು ಈಗ ನಿಮ್ಮನ್ನು ಆಯ್ಕೆ ಮಾಡಿದ ನಮ್ಮ ಜನರಿಗೆ ಏನ್ ಹೇಳಬೇಕು ಇಷ್ಟಪಡ್ತೀರಿ?
ಏ ನೀವು ಅಳ್ಕೆ ಮಾಡಿ ಪಾಡೇನ್ರಿ ಗೆಲ್ದ ಅಂತ ಒಟ್ಟ ಐತ್ರಿ ಅದು.
ಐತೆ, ನೀವು ಗೆಲ್ತೀರ ಅನ್ನೋ ಭರವಸೆ ಐತಿ?
ಹಾ ಫುಲ್ ರೀ, ಹಂಡ್ರೆಡ್ ರೀ.
ಹಾ, ಐದು ರೂಪಾಯಿಂದ ಐದು ಲಕ್ಷ ರೂಪಾಯಿವರೆಗೂ ಐದು ಕೋಟಿವರೆಗೂ ಬಹುಮಾನ ಐತ್ರಿ. ಏನ್ ಗೆದ್ದ ಬಳಿಕ ನೀವು ಮನಿ ಕಟ್ಟುವಂತ ಹೇಳ್ರಿ.
ಹಾ ರೀ ಹಾ ರೀ
ಏನ್ ನಿಮ್ ಪರ್ಸನಲ್ ಏನ್ ಬೇಕಾ ಮಾಡ್ಕೋರಿ. ಏನ್ ಹಂಗ ಹೋಗಾಗತ್ತೆ ನಮ್ಮ ನೋಡ್ಕೊಂಡು ಹೋಗ್ಬಿಡ್ರಿ.
ಹಾ ರೀ
ಹಾ, ನೆನಪಿರ್ಲಿ. ಇಲ್ಲೇ ಕೊಂಡ್ರಿ, ಎಲ್ಲೇ ಹೋಗ್ಬೇಡ್ರಿ. ಚಾ ಪಾನಿ ನಾಷ್ಟ ಎಲ್ಲ ಬರ್ತೈತ್ರಿ ಫ್ರೀದಂಗ.
ಹಾ ರೀ.
ಪುಕ್ಸೆಟ್ ಐತೆ, ಬಾ ತಿನ್ನಕ್ ಹೋಗ್ಬೇಡ್ರಿ, ಸ್ವಲ್ಪ ಲಿಮಿಟ್ ತಿನ್ರಿ. ಏನ್ ಹಾ, ಪುಕ್ಸೆಟ್ ಸಿಗ್ತೈತಿ ಹೇಳಿ ಕಟ್ಕೊಂಡು ಹೋಗಿದ್ವಿ.
ಹಂಗೆಲ್ಲ ಹೇಳ್ಬೇಡ್ರಿ.
ಹಾ ರೀ, ಎರ್ದದ್ ಕರೆ ಆದ್ರೆ ಹೇಳಕ್ ಬರನ್ರಿ, ಇಲ್ಲಿ ಮಂದಿ ಅಷ್ಟೊಂದು ಬರ್ತೈತ್ರಿ.
ನಮ್ಮ ಮನ್ಯಾಗ ಏನ್ ಇರುದಿಲ್ಲ ಅಂತೀನ. ಅಂತಾರ್ ಬರ್ತಾರ ಅಂತಾರ್ ಕೇಳೋದದ.
ಹಾ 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 ನೋಡಿ, ನೀ ಕಿಮ್ಮತ್ ಬಿಡ್ರಿ. ಈಗ ನೆಕ್ಸ್ಟ್ ಪಾರ್ಟಿಸಿಪೇಟ್ ಬರ್ತಿದ್ದಾರೆ, ಅವ್ರಿಗೆ ಅವ್ರಿಗೆ ಸ್ವಲ್ಪ ಗೌರವ ಕೊಡೋದ್ರ ಈಗ ಎದ್ ಬರ್ರಿ. ನಿಮ್ಗೆಲ್ಲ ನೀವು ಕೊಡ್ರಾಕತ್ರಿ, ಅವರೆಲ್ಲ ಕೊಡ್ಸಿದ್ರಿ, ನೀವು ಸೆಟ್ ಸೈಕಲ್ ಕೊಡ್ರಿ. ಈಗ ಮುಂದಿನ ಕಾರ್ಯದರ್ಶಿ ಅವ್ರು ಕರ್ಸ್ಕೊಂಡು ಬಿಡ್ಲಿ ಕುರ್ಚಿ ಮಧ್ಯೆ ನಿರ್ವಲ್ರಿ, ಮತ್ತ ಬಜೆಟ್ ಕಡಿಮೆ ಇದ್ರೆ ಏನಾರ ಮಾಡ್ಬೇಕ್ರಲ್ಲ.
ಏ ಅಂತ ಕುಡ್ಚೀರಿ ಅಲ್ಲ.
ಸ್ಟೇಜ್ ಮೇಲೆ ಕೂರಿಸ್ತೀವಿ, ಅವಳೆ ಮ್ಯಾಗ ಕೂರ್ಸು ಸಾಧ್ಯತೆ ಇರ್ತೈತ್ರಿ ಮಂದಿ. ಈಗ ನೆಕ್ಸ್ಟ್ ಪಾರ್ಟಿಸಿಪೇಟ್ ಮಾತ್ರ ನಿಮ್ಗೆ ಜನ ಕೊಡಿರ್ಬೇಕಲ್ಲ ಖಾಲಿ. ಈಗ ನೆಕ್ಸ್ಟ್ ಅವ್ನ ಏನಂತಾರ್ರಿ ಅವಾಗ?
ರೇಹಾನ್
ಹಾ, ಏ ಹೆಸರಲ್ರಿ, ಕರಿಯಾಕ ಏನಂತಾರ್ರಿ? ಆಂಕರಿಂಗ್ ಮಾಡದನ್ರಿ ನಾ ಈಗ ಆಂಕರಿಂಗ್.
Welcome.
Welcome, ಹಾ welcome ಮಾಡ್ಕೊಳ್ರಿ. ಈಗ ನೆಕ್ಸ್ಟ್ ಕಾರ್ಯದರ್ಶಿ ಆದ ಬಿಡ್ರಿ, ಬಾಯ್ ಬರೋಲ್ಲ. ನೆಕ್ಸ್ಟ್ ಕಾರ್ಯದರ್ಶಿ ಆದ, ನೆಕ್ಸ್ಟ್ ಪಾರ್ಟಿಸಿಪೇಟ್ ಆದ ನಮ್ಮ ಅಚ್ಚುಮೆಚ್ಚಿನ ಹೆಸರು ಗೊತ್ತಿಲ್ಲ, ಆದ್ರೆ ಹಲ್ ಮೂತ್ರ ಮುಂದ್ ಬಂದಿರ್ತವೆ, ಅವ್ರ ಫೋಟೋ ನೋಡಿದ್ದೀನಿ. ಅವರು ಬರ್ತಿದ್ದಾರೆ, ಅವ್ರು ಬರೋಕೆ ಎಲ್ಲರೂ ಚಪ್ಪಾಳೆಯಿಂದ ಸ್ವಾಗತಿಸಿ ಎಂದು ಕೋರ್ಕೊಳ್ತಿದ್ದೀನಿ. ಚಪ್ಪಾಳೆ ಬಿಡ್ರಿಪ್ಪ ಎಲ್ಲರೂ.
ಸೋತಕ್ಕ ನನಗೆ ಏಟ್ ಹೇಳ್ತಾನೆ.
ಸೋತಕ ಯಾರಾಗ ಸೋಲ್ರಿ, ನಾವು ಬಿಟ್ರೆ ಬಗೆ ಇರಿತ ಯಾರು ಸೋತೋಕಾರ. ಪಾರ್ಟಿಸಿಪೇಟ್ನಾಗ ನಾವು ಹೆಂಗ್ ಬೇಕಾ ನಗಿಸ್ತೀವಿ. ಏನ ನಾವು ನಮ್ ನಾವು ಬಡ್ಕೊಂಡ್ ನಗಿಸ್ಬೋದ್ರಿ, ಅಥವಾ ಕಾರಣಾಂತರಗಳಿಂದ ಈಗ ಚೇಂಜ್ ಮಾಡಿದ್ರಿ. ಫೋನ್ಯಾಗ ಮೊದಲ ಎಲ್ಲಾರು ಏನ್ ಮಾಡ್ತೀರಿ, ಫೋನ್ ತೋರ್ಸಿ ನಗಿಸ್ತಿದ್ರಿ. ಹಂಗಿಲ್ರಿ, ನಾವಾಗ ಬರ್ತೀರಿ ತೋರಿಸ್ತೀರಿ. ಏನ್ ತೋರಿಸ್ತೀವಿ ಅಂದ್ರೆ ರೀ, ಆ ನಾವ್ ಏನ್ರಿ ಆಕ್ಷನ್ ಮಾಡಿ ತೋರಿಸ್ತೀರಿ.
ಹಾ ರೀ.
ನಕ್ರ ಏನ್ ಮಾಡುದ್ರಿ, ನಮ್ ಕಡೆ ರೊಕ್ಕ ನೀವು ಐದ್ ಸಾವಿರ ರೂಪಾಯಿ ನಮ್ಗೆ ಕೊಟ್ಟು ಹೋಗ್ಬೇಕ್ರಿ.
ಅದೊಂದು ಬುಚ್ಚ ಇಟ್ಟಿರ್ರಿ.
ಮತ್ ನಿರ್ವಹ ಇಲ್ರಿ, ಯಾಕಂದ್ರ ಮಂದಿ ಹಂಗ ಬರ್ತೈತಿ, ಐದು ಕೊಡ್ಬಿಡ್ರಿ. ಎಲ್ಲಿ ತರನ್ರಿ ಮುಖ ಹನ್ನೆರಡು ಹಾ ಹ್ಮ್ ಹ್ಮ್ ಏನ್ ಎಲ್ಲಿ ಬೇಕಾದ ಒಟ್ಟು ಐದ್ ಸಾವಿರ ರೂಪಾಯಿ ಕೊಟ್ಟು ಹೋಗ್ಬೇಕ್ರಿ ಸೋತ್ರಂದ್ರ.
ಇರ್ಲಿ ಇರ್ಲಿ, ಐದು ಕೋಟಿಗೆ ಐದು ಸಾವಿರ ರೂಪಾಯಿ ಇದು ಮಾಡ್ತೇವ್ರಿ. ಹಾ, ಕೊಡ್ತೇವ್ರಿ.
ನಾಲ್ಕರ ಅಂದ್ರೆ ಐದ್ ಸಾವಿರ ರೂಪಾಯಿ ಕೊಡ್ಬೇಕ್ರಿ. ನಗಲಿಕ್ರ ನಾವು ಐದು ಕೋಟಿ ರೂಪಾಯಿ ಕೊಡ್ತೀವಿ. ಆದ್ರೆ ಐದು ಕೋಟಿ ಒಳಗೆ ಪ್ರೈಸ್ ಐತ್ರಿ, ಅದ ಐದು ಕೋಟಿ ಕೊಡ್ತಂತ ಹೇಳಂಗಿಲ್ರಿ ನಾವು. ಐದು ಕೋಟಿ ಒಳಗೈತ್ರಿ, ಆದ್ರೆ ನೆನಪಿಲ್ರಿ. ಏನ್ರಿ ನೆಕ್ಸ್ಟ್ ಪಾರ್ಟಿಸಿಪೇಟ್ ಬರ್ತಿದಾರ್ರಿ, ಅವ್ರಿಗೆ ಹೇಳ್ಬಿಡ್ರಿ.
ಹಾ ರೀ.
ಮತ್ತೆ ನಾವು ಹೇಳ್ಕೊತ ಕೂತ ಟೈಮ್ ಸಾಲಲ್ರಿ, ಮತ್ತೆ ಬಾ ಟೈಮ್ ಕಡಿಮೆ ಐತ್ರಿ.
ಹಾ ರೀ.
ಇನ್ನ ಮತ್ತೆ ಬಾ ಮಂದಿ ಬರೋದಾರ್ರಿ. ಏನು ಚಪ್ಪಲ್ ಮೂಲಕ ಬರ್ರಿ ಬರ್ರಿ ಬರ್ರಿ. ಮತ್ತೆ ಈಗ ಅವ್ರಿಗೆ ಬಂದ್ರಂದ್ರಿ ಅವ್ರಿಗೂ ಸ್ವಲ್ಪ ಕುರ್ಚಿ ಕೊಂಡಾಕ ವ್ಯವಸ್ಥೆ ಬೇಕ್ರಿ. ನಾನೇ ಎದ್ದು ಸೀಟ್ ಕೊಡ್ತೀರಿ ಅವ್ರಿಗೆ.
ಹಾ ರೀ.
ಏನ್ರಿ ಸೀಟ್ ಬಿಟ್ಟು ಕೊಡನ್ರಿ, ಕುಂಡ್ರಿಲ್ರಿ ಅವ್ರು. ಕೂತ್ಕಿಸಿಂದ ಅವ್ರಿಗೂ ಹೇಳ್ಬೇಕ್ರಿ, ಟೈಮ್ ಸಾಲ ಹೆಂಗ್ ಮಾಡನ್ರಿ. ಈಗ ಈಗ ನಾ ಹೇಳಿದ್ರೆ ನೆನಪೈತಿಲ್ರಿ?
ಹಾ ರೀ. ಅವ್ನು ಹೇಳ್ಬಿಡ್ರಿ.
ರೀ ನಾ ಹೆಂಗ್ ಬೇಕಂದ್ ನಗಸ್ತೀರಿ. ಈಗ ಇನ್ನೊಮ್ಮೆ ಮಾರನೇ ಹೇಳತ್ತನ್ರಿ, ಐದು ಸಾವಿರ ರೂಪಾಯಿ ಕೊಡ್ಬೇಕ್ರಿ.
ಹಾ ರೀ.
ಏನ್ ಮತ್ತೆ ಹೇಳಿಲ್ಲ ಅಂದಿರಿ.
ಪ್ರೈಸ್ ಐತಿಲ್ಲ ರೀ ನಾಲ್ಕು.
ಪ್ರೈಸ್ ಐತ್ ಬಿಡ್ರಿ, ಐದು ಕೋಟಿಯಿಂದ ಐದು ರೂಪಾಯಿ ತನಕ ಐತ್ರಿ, ತಲೆ ಕೆಡಿಸ್ಕೊಬೇಡ್ರಿ. ಆದ್ರೆ ಯಾವ್ದು ಬರೋದು ನಿಮ್ಮ ಲಕ್ ಮ್ಯಾಗ ಇರೋದು. ನಾ ಏನ್ ಬೇಕಾದ ಒಟ್ಟ ಇಲ್ಲಿ ಕಿಶಾಗ ಐತ್ರಿ, ನಾವು ತಗೊಂಡ್ ನೋಡಿದ್ರಿ ಕಂಪನಿ ಅವ್ರು ಇಟ್ಟಾರ್ರಿ. ಯಾಕ್ರ ಅವ್ರು ನಮ್ ಕೊಂಡ್ ತಂದಿರ್ತಾರ್ರಿ, ಅದಕ್ಕಾಗಿ ಏನ್ರಿ ಅದಕ್ಕಾಗಿ ಹೇಳ್ತೇನ್ರಿ ನಿಮ್ಗ. ಏನ್ರಿ ಈಗ ಸ್ವಲ್ಪ ತೆಗೆದ್ ನೋಡ್ರಿ, ಏನ್ ತೆಗ್ದ್ ನೋಡಿ ನೋಡಿ ಹಿಂಗ್ ಮಾಡ್ ತೆಗ್ದ್ ನೋಡ್ರಿ, ತೆಗ್ದ್ ನೋಡಿ. ಈಗ ನಾವು ತೆಗ್ದ್ ನೋಡಲ್ರಿ, ಚಂಡಿ ಗೊತ್ತಾರಿ ತಮ್ಮ ಬಾ ಟೈಮ್ ಆತನ ಬರ್ತಾನ ನೋಡು, ಮತ್ತು ನಮಗೂ ಬೇತಾರೋ ಮಂದಿ.
ನಾ ಹೋಗಿ ಕರ್ಕೊಂಡ್ ಬರ್ಲೇನ್ರಿ?
ಹಾ ರೇ ನಿನ್ನ ಲೋಕಕ್ಕೆ ಅದ್ರ ನೀನ ಪಾರ್ಟಿಸಿಪೇಟ್ ಮಾಡೋದಿ ಇಲ್ಲ ತಮ್ಮ, ಹೋಗು ಹಂಗ ಹೇಳ, ಜಲ್ದಿ ಕರ್ಕೊಂಬಂದ್ಬಿಡ.
ನಾ ಹೋಗಿ ಕರ್ಕೊಂಡ್ ಬರ್ಲಿ?
ಏನ್ ಹಂಗ ಬರಾಕತ್ತ ಏನ್ರ ತುಂಬ.
ನಮಸ್ತೆ.
ಎಲ್ಲರ ಚಪ್ಪಾಳೆ ಮೂಲಕ ಸ್ವಾಗತಿಸಿ ಸ್ವಾಗತಿಸಿ ನಮ್ಮ ಅಚ್ಚುಮೆಚ್ಚಿನ ಹಲೋಡಿಯವರು ಬಂದಿದ್ದಾರೆ. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಅಚ್ಚುಮೆಚ್ಚಿನ ಸ್ವಾಗತ. ಬನ್ನಿ ಕುಂಡ್ರಿ, ಬನ್ನಿ ಬನ್ನಿ ಕುಂಡ್ರಿ. ನಾಳೆ ಗೊತ್ತ ಬಿಟ್ರಿ ಮಬ್ಬಡಿ ಮಕ್ಕಳ ಇರ್ಲಿ ನಾ ನಾ ಅಂತ ಮಾಡ್ತೀನಿ.
ಆಯ್ಕೊಂಡ್ರಿ ಪಾರ್ಸಿಮೆಂಟ್ ಅದೀರಿ ನಾವು.
ಈಗ ನಾವು ಆ ಚಾಲೆಂಜ್ ಬಗ್ಗೆ ನಿಮ್ಗೆ ಹೇಳ್ತೀವಿ. ಆಗಲೇ ಇದು ಇದಂಗ್ರಿ, ಅಲ್ಲಿ ಎರಡು ಗ್ಲಾಸ್ ಇರ್ತಾವ್ರಿ, ಗ್ಲಾಸ್ ಕುಡಿಬೇಕ್ರಿ. ನಾವ್ ಏನ್ ಬೇಕಾ ಮಾಡು ನಗಬಾರ್ದ್ರಿ. ನಕ್ರ ಐದು ಸಾವಿರ ರೂಪಾಯಿ ಕೊಟ್ಟಬೇಕ್ರಿ. ಏನ್ ನಡ್ಕೊಂಡ್ರ ಓಯ್
ಏಯ್ ಐದ್ ಸಾವಿರ ರೂಪಾಯಿ ಕುಡಿತೀವಿ ಹಂಗಲ್ಲ, ಮತ್ ಕುಡಿತೀವಲ್ಲ ಅದಕ್ಕ ಕಾಲಿಟ್ ಕುಡಿತೀವಿ.
ಐದು ಸಾವಿರ ರೂಪಾಯಿ ಕೊಟ್ಟು ಹೋಗ್ಬೇಕು ನಿರೋದಲ್ಲ ಐತೆ. ಇಲ್ಲ ನೀನು ಏನು ಮಣಿಗೆ ಬಿಡಲ್ಲ ಮತ್ತೆ ಐದು ಸಾವಿರ ರೂಪಾಯಿ ಕೊಡ್ಲಿಕ್ಕ ಏನ?
ಹಾ
ಅಲ್ಲ ಇಲ್ಲ ಅಲ್ಲಿ ಇದಕ್ಕೆ ಸೆಕ್ಯೂರಿಟಿ ಗಾರ್ಡ್ಗಳು ನಿಂದಿರ್ಸಿದೀವಿ ಏನ ಕಾಲ ಕಾಲ ಕಾಲಾಕ ಏನ. ಹ್ಮ್ ನಮ್ ಚಾಲೆಂಜ್ ಬಗ್ಗೆ ನಾಳೆ ತಿಳ್ಕೊರಿ.
ನೀವು ಒಬ್ಬಡ್ಸಿ ಮಕ್ಕಳ
ಹಿಂದೆ ಹಿಡಿಸಿ ಹೇಳಿಲ್ಲ ಅಂದಿರಿ. ಒಂದ್ ಗ್ಲಾಸ್ ನೀರ್ ತಗೊಳೋದು, ಬಾಯ ಹಾಕೊಳದ್ರಿ. ಬಾಯ ಹಾಕೊಂಡ್ ಕಿಶಿಂದ ನಾನು ಏನ್ ಬೇಕಾ ಮಾಡ್ರಿ, ನಗಬಾರ್ದು.
ಫಿಲ್ಟರ್ ನೀವೇನು ಹೊಲಿವ, ಫಿಲ್ಟರ್ ನೀವೇನು ಹೊಲಿವ ಕಾಸಿದ್ನ ಅಂದ್ರೆ ಬ್ಯಾಡ ಹೋಗ್ತಾನ.
ಹಾ ಇಲ್ಲ, ಕಾಸಿದ್ ನೀರ್ ಇದಾವ ಮಬ್ಬಡಿಸಿ ಮಗನ. ಇಲ್ಲ ಸುಮ್ಕೊಡ್ರಿ, ಫಿಲ್ಟರ್ ನೀರ್ ಇದಾವ ಏನು ನೀರ್ ಕಾಣ್ತೀವಿ ನಾವು.
ಹಾ
ಸುಮ್ಕೊಡ್ರಿ. ಈಗ ಬರ್ತಾನ ನಾವು ಬಂದ್ ಬ ನಾವು ಬ ಏನ್ ಅವನ್ ಎಲ್ಲಿ ಬಿಟ್ಟು ಬಂದಿ ಇದಕ್ಕ ಅದ ಎಷ್ಟು ಲೂಸ್ ಮಿಷನ್ ಅದಕ್ಕೆ ಹಂಗಾಗಿ ನಾವು
ನನಗಿಲ್ಲಿ ಕಳ್ಸಿದ ನಾ ಒಂದ್ ಏನ್ ನಾ ಬರ್ತಾನ ಹೋಗ್ಯಾನ.
ಹ್ಮ್ ಹ್ಮ್ ಹಿಂಗಾಯ್ತಾನ ಬೆವ್ರ.
ನಂಗೆ ಹಿಂಗ ನೀ ಮುಗ್ಸೋನ್ ಬಾ, ನನ್ ಕರಿ ಅಂದ.
ಹ್ಮ್
ನನ್ ಬಿಸಿಲ ಏನ ಬರಾಕಾಗತ್ತ. ಏ
ಏನಿಲ್ಲ ಏನಿಲ್ಲ, ಬೆವರಟ್ಟು ಮಾಡತ್ತಾನ. ಅದ್ರಾಗ ನಾ ಒಂದ್ ಗಿರೀಶ್ ಕಟ್ ಮಾಡೋದಾನಿ, ಬೆವರಟ್ಟು ಹಾಕಿ ಒಂದ್ ಗ್ಲಾಸ್ ತುಂಬಬೇಕಂತ ಮಾಡತಾನೆ ಮಾಡೋದಿನಿ. ಅದನ್ನ ಅದನ್ನ ನೆಕ್ಸ್ಟ್ ಚಾಲೆಂಜ್ ಮಾಡೋನು. ಈಗ ನೋಡೋನು, ಅದು ಅದು ಚೆಂದ ಅನಿಸ್ತಾರ ಅವ್ರ ಸಬ್ಸ್ಕ್ರೈಬ್ ಕಮೆಂಟ್ ಮಾಡ್ತಾರೋ ಇನ್ನೊಮ್ಮೆ. ಈಗ ಹೇಳ್ದಂಗ ಮಾಡ ಏನ ಚಾಲೆಂಜ್ ಅಫೆಕ್ಟ್ ಮಾಡಿ. ಎರಡು ಗ್ಲಾಸ್ ಅದಾವೇನ ಏನ
ಎರಡ್ ಸರಿ ಹೇಳ. ಏ ನಾ ಕುಡಿಯಾಕ ಕುಡಿತಾಳ.
ಏನ್ ಮಾಡಲ್ಲಪ್ಪ. ಏ ಬೇಡ, ತೆರಿಗೆ ತುಂಬಿಟ್ಟಲ್ಲ ಅದಕ್ಕೆ ಏನು ಚಾಲೆಂಜ್ ನಡ್ಬಿಡ್ಕೋ. ನಾವೇನಾಗ ಮಾಡ್ತೀವಿ, ದಾಂಡಿ ಗೂಡ್ಸ್ಬಿಟ್ರೆ ನೀನ್ ನಗ್ಸಕ್ ನೋಡ್ತೀವಿ ನೀನ್ ನಗಲಿಕರ. ಇದು ಬಹುಮಾನ ಐತಿಲ್ಲ, ಐದು ಕೋಟಿ ರೂಪಾಯಿಂದ ಐದು ರೂಪಾಯಿವರೆಗೂ, ಐದು ಕೋಟಿಯಿಂದ ಐದು ರೂಪಾಯಿವರೆಗೂ ಐತಿ.
ಏನು ಇಟ್ಟಿಪ್ಪ ಮೊದ್ಲೇ ಹೇಳ್ತ ಮತ್ತೆ ಐದು ಕೋಟಿ ಏನು ತಗೊಂಡು ಅಲ್ಲ.
ಏನ್ ತಗೊಂಡ್ ನ್ಯಾವ ಹೊರಗೆ ಬಿಡ್ತಾನ?
ಐದ್ ಸಾವಿರ ರೂಪಾಯಿ ವಾಪಸ್, ಐದ್ ಸಾವಿರ ರೂಪಾಯಿ ವಾಪಸ್.
ಹಾ, ನೀನು ಮಾರಿ ಮಾರಿ ಬಿಡ್ತಾನ ಏನ, ನೀನು ಮಾರಿ ಮಾರಿ ಬಿಡ್ತಾನ.
ಹಾ
ಇಲ್ಲ ನಮ್ಗೆ ಆಡಿಸ್ಕೊಳ್ ಬಿಡಲ್ಲೇನ, ಕುಂಡು ಸುಮ್ಮನ ಸದಾ ಹೇಳ್ದಕ್ಕೆ ಕೇಳೇನ. ಬರ್ರಿ ಸ್ನೇಹಿತರೆ, ಇವತ್ತು ಇಬ್ಬರು ಕರ್ಕೊಂಡ್ ಬಂದಿದ್ದೀವಿ. ಸರಿ ಹಾಗೂ ಲೋಟವನ್ನು ತರೋಣ ಬನ್ನಿ.
ಎಲ್ಲಿ ಹೋಗಿ ಮಕ್ಕಳಕ್ಕೆ ನೋಡಿ, ಅಲ್ಲಿ ಹೋಗಿ
ಏ ಮಕ್ಕಳು ತರ್ಕೋರಿ, ನಿಮ್ಮ ಅವ್ರ ನಿಮ್ಗೆ ರಗ ಕೊಡೋದು ಮತ್ತೆ ನಿಮ್ ಕಡೆ ಅನ್ಸ್ಕೊಳ್ಳೋದು ತರ್ಕೋರಟ ಮಾಡ್ಬರ್ಸಿ ಮಕ್ಕಳೇ. ನಿಮ್ಮ ಅವ್ರು ನಿಮ್ಗೆ ನೀರು ಏನಿದ್ರ ನಿಮ್ಮ ಅವ್ರ
ಹಿಂಗೇನ್ ಮಾಡ್ತಾರು?
ಏ ರೇ, ಹಿಂಗ್ಯಾಕ ಹಿಂಗ್ ಯಾಕೆ ಕುಂಡ್ರಾಕತ್ತಾನ್ರಿ? ಅವ್ರ ಅಪ್ಪನ ಮನಿ ಮ್ಯಾಗ.
ಹೆಂಗೆ ಯಾಕೆ ಕೊಡ್ಬಾರ್ದು? ನಿಂಗೆ ಯಾಕೆ ಬೇಕು? ನಿಂದಿರತ್ತಿ ಮೊದಲು
ಐದ್ ಸಾವಿರ ರೂಪಾಯಿ ಕೊಡ್ಬೇಕು.
ಏ ಐದ್ ಸಾವಿರ ರೂಪಾಯಿ ಕೊಡುದಿಲ್ಲ.
ನಿಮ್ಗೆ ಯಾಕತ್ತಾರ ನಮ್ಮ ಕಡೆ ದಾನ ಧರ್ಮ ಪಡ ಮಾಡ್ತೀರ.
ಎಲ್ಲ ಎಲ್ಲಿ ಮಳ
ಶೀಟ್ ತೊಗೊಂಡ್ ಟಿಕೆಟ್ ತೊಗೊಂಬಂದಾರಿ ನಿಮ್ ಬಿಡ್ರಿ, ಬೇರೆದವ್ರು ಬರ್ತಾರ, ಐದು ಕೋಟಿ ರೂಪಾಯಿ ಹೋಯ್ತಾರ.
ಏ ಚಾಲೆಂಜ್ ಚಾಲು ಮಾಡು.
ಹಾ ಶಿವ,
ಚಾಲೆಂಜ್ ಟೆಲ್ ಮಾಡ್ರಿ. ಫಸ್ಟ್ ನಾ ಮಾಡ್ಲಿ ನೋಡಿ, ಫಸ್ಟ್ ನಾ ಮಾಡ್ತೀನಿ ಬಿಡ್ರಿ.
ತೊಳಿ ಮಾತ್ರ ಅದನ್ನ.
ಈಗ ಚಾಲೆಂಜ್ ಯಾವ ಮಾಡ್ತೀರಿ?
ನಾ ಮಾಡ್ಲಿ
ನಾನಾ
ನಾ ಹೆಂಗ್ ಯಾಕೆ ಮಾಡಿಸ್ತೇನೆ? ಮುಚ್ಚೋ ಕೊಡ್ರಿ ಇಬ್ರು. ನೀವ್ ಯಾಕೆ ಕೊಡ್ರಿ? ನೀ ಸೀಟಲ್ಲೇ ತಿಳ್ಕೊಂಡ್ರಿ ಬಿಡಿಸಿ ಮಗನ.
ಇಬ್ರು ಒಮ್ಮೆ ಮಾಡ್ತೀವಿ ಬಿಡ್ರಿ ಮಳ. ಯಾರು ಲಾಸ್ಟ್ ಮಾಡ್ತಾರ ಅವ್ರು.
ನೋಡಿ ಸ್ನೇಹಿತರೆ, ಇದ್ರಾಗ ನೀರ್ ಅದಾವು, ದಾರು ತಿಳ್ಕೊಂಡ್ರಿ. ಈಗ ನೀರನ್ನು ಈಗ ಇಬ್ಬರೊಳಗೆ ಯಾರು ಫಸ್ಟ್ ಕುಡಿತೀರಿ?
ಏ ಇಬ್ರು ಇಬ್ರು ಇಬ್ರಿಗೂ ಕುಡಿಸಿ ಯಾರು ಇಬ್ರು ಲಾಸ್ಟ್ ತಕ
ಒಮ್ಮೆ ಕುಡ್ಸು, ಒಮ್ಮೆ ಕುಡ್ಸು.
ಹಾ, ಇಬ್ರಿಗೂ ಕೂಡ ನಗಿಸ್ಲಿ.
ಯಾರು ಫಸ್ಟ್? ಹಾ,
ಹಾ, ಇಬ್ರು ತಗೋ. ನೀವೊಂದ್ ಕುಡಿ, ಆಟೋ ಕುಡ್ಕಿದ್ದಿ ಮಗ ಬಡಿಸಿ ಫ್ರೀ ಸಿಗ್ತಾವ ಅಂತೇಳಿ ತಗಸ್ ಕುಡಿ. ಹಾ, ಏ ನಿಮ್ಮ ಏನ್ ಹಲ್ಕಟ್ಟಿದ್ರು ಫ್ರೀ ಸಿಕ್ಕಾದ ಆಟೋ ಕುಡ್ಬಿಡ್ದ. ಆ ಎರಡು ಏ ಏನ ಕೊಡಂಗ ಬಾಯಾಗ ಇಟ್ಟಿಲ್ಲ ನೀರು ಎಲ್ಲ ನುಂಗ್ ಬಿಟ್ಟಲ್ಲ. ಅಲ್ಲಿ ಕಿಸಿ ಬೇಡ, ಏ ಕೊಡ ನೀರ.
ಅವ್ನು ನಗ್ಸಾಕತ್ತಾನ ಮಳ.
ನನ್ನ ನಗ್ಸು ಕಾರ್ಯಕ್ರಮ. ಹ್ಮ್ ತರ ಗ್ಲಾಸ್ ತಾ ಹಸಿ ಮನೆ ಫ್ರೀ ಸಿಕ್ಕತ್
ಎರಡ್ ಸಾವಿರ ರೂಪಾಯಿ ಹಾಕಲ್ಲ, ಏನ್ ಬಿಟ್ಟಿ ನೀರು ಮಾಡಾಯ್ತಿಲ್ಲ.
ಮಗನ. ಎರಡು ರೂಪಾಯಿ ಕೊಡುವ ಡಿಬಿ ತೊಂಬಂದ ಹತ್ತು ಕೊಡ್ತಾರ. ಈಗ ನಿಮ್ ಕಡೆ ಹೋಗೋದು ನೋಡಿದ್ವಿ ರೇಟ್ ಐತಿ ರೇಟ್.
ಐದ್ ಸಾವಿರ ರೂಪಾಯಿ ಕೊಡತ್ತೀವಿ ಹಂಗಲ್ಲ, ಒಂದ್ ರೂಪಾಯಿ ಎರಡ್ ರೂಪಾಯಿ ಐದ್ ಸಾವಿರ ರೂಪಾಯಿ.
ಮಗನ ಅಲ್ಲಿ ಹಣ್ಣು ಹಂಗೆ ತಿಂದು ಬಂದಾರ ಏನ ತಿಂದಿದ್ದಕ್ಕ ನಾವು ನೋಡುವ ಹೆಂಗ್ ಮಾಡತ್ತಾರ ಅವ್ರು. ಹೋಟೆಲ್ದಾಗ ರೊಕ್ಕ ಕೊಡೋಣತ್ತಾರ.
ಯಾವಾಗ ನೋಡಿ
ಇವ್ ನೋಡಿ ನಾವು ಅಲ್ಲಿ ಫ್ರೀ ಸೊಗಿ ಕೊಡತ್ತದ, ಇಲ್ಲಿ ಚಾಲೆಂಜ್ ಮಾಡಕ್ ಬಂದಿರಿ.
ನಾವು ಸೋತ್ರ ನೀವು ಐದ್ ಸಾವಿರ ರೂಪಾಯಿ ಇಸ್ಕೊತೀರಿ, ನೀವೇನು ಬಿಟ್ಟು ನಮಗೇನ ನೀವು ಚಾಲೆಂಜ್ ಮಾಡ್ಸತ್ತೀರ?
ಹಾ ಹಿಡಿಯೋ. ಏ ಸ್ವಲ್ಪ ಕೊಡ್ರ ಮರ್ಯಾದೆ ಬೇಡ. ಕುಡಿ ಕುಡಿ ಅಟು ಕುಡಿ. ಅಲ್ಲಿ ಮೇಲಿಂದ ತರ್ತಾರೆ ನೀರ.
ಕುಡಿ ಆಗಲ್ಲ.
ಅಲ್ಲಿ ಹೊತ್ಕೊಂಡ್ ಬರ್ಬೇಕಣ್ಣ ಐದು ಕಿಲೋಮೀಟರ್ ಆಗಿ ಎರಡು ಎರಡು ರೂಪಾಯಿ ನೀರ.
ಐದ್ ಸಾವಿರ ರೂಪಾಯಿ ತಗೋತಿರೋ ಅವ್ನ್ ನೀರ್ ಕುಡಿಯಾಕ ಕುಡಿಯೋದಿಗೆ.
ನೋಡ್ರಿಪ್ಪ ನೋಡ್ರಿ ಹ್ಯಾಕ್ ಕುಡಿಯತ್ತ ನಡ್ಸಿ ಮಗ. ಫ್ರೀ ನೀರ್ ಸಿಕ್ಕತ್ತೆ.
ಇಲ್ಲ ಇಲ್ಲ ಕುಡಿಯಾಗ
ಚಾಲೆಂಜ್ ಮಾಡಕ್ ಬಂದಾನ, ಐದು ಸಾವಿರ ರೂಪಾಯಿ ಕೊಡ್ತೈತೆ ಅದನ್ನು. ಐದು ಸಾವಿರ ರೂಪಾಯಿ ನೀರ ಕುಡಿಯತ್ತ ನಡ್ಸಿ ಮಗ. ಹಾ ಕುಡಿ, ನೀರ್ ಕುಡಿ ಕುಡಿ, ಅಟು ಕುಡಿ ಅಟು ಕುಡಿ.
ಇಲ್ಲ ಕುಡಿಯಾಳ.
ಏನ್ ಚೆನ್ನಾ ಇದು?
ಚಾಲೆಂಜ್ ಕಿಂತ ಮೊದ್ಲೇ ನಗ್ತಾನ.
ನೀರ ಕುಡಿಯಾಕ ಕುಡ್ರಿ ಮಳ.
ನಾನು ತೆಗೆದ ನಗ್ಸದೈತೆ. ನೀ
ಏ ನೀರ್ ಕುಡಿತಲ್ಲ ಹಿಂಗ ಹಿಂಗದ ಎಲ್ಲಿ ನಿಮ್ಗೆ ಯಾರು ಕೊಡ್ತಾರೆ?
ಇಲ್ಲ ನಗಬಾರ್ದು ಮರ, ನೀ ನಕರೆ ಹೋಗಿ ಬಿಡು. ಏ ಔಟ್ ಮಾಡ್ರು. ಏ ಯಾರಲ್ಲಿ ಮನೇಲಿ ಯಾರಲ್ಲಿ?
ಏ ಇಲ್ಲ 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 ಬಿಡ.
ಹಾ ಬಾ, ಹಾ ಬ್ಯಾ ಏನಾಸ್ ಕೊಡೋ ನೀರು.
ಏ
ಹ್ಮ್
ಹಾ ನೀರು ತೋರಿಸ್ಲಿಲ್ಲ. ಉಳಿಗಿದ್ದಿ ಯಾರಿಗದು? ನೀನು ಉಳಿಗಿದ್ಯೋ ಚೋಟೆ? ಇನ್ನೊಂದ್ ಸ್ವಲ್ಪ ಹಾಕ ನೀರ. ಇಟ ಏನಾಗತ್ತಾರ ಏನೋ ಏನೋ ಒಂದೇ ಅಲ್ಲ, ಇನ್ನೂ ಇನ್ನೂ ಬೇರೆ ಬೇರೆ ಅದಾವ. ನಾವು ಊಸ್ ಬಿಡದೈತಿ. ಎಲ್ಲ ನೀರು ಕುಡ್ದಾವು. ನಮಗೆ ತಗೋಸ್ಬಿಟ್ಟ ಅಡ್ಸೆ ಮಗ ಬಿಟ್ಟು
ಕೀ ಮಾಡ.
ತೋರ್ಪ ನಿಮ್ಮ ಅವ್ರು ಮಾತು ನೀರು ತೊಗೊಂಬ ನೋಡು ಅಡ್ಸಿ ಮಕ್ಕಳ ನಿಮ್ಮ ಸಂಬಂಧ.
ನೀ ಹೆಂಗ್ ತರ್ತಿ? ನಾವ್ ತಂದಿ ಹೋಗಿ.
ಏ ನಿಮ್ಮ ನಾ ಎರಡು ರೂಪಾಯಿ ಕೊಟ್ಟ ಎರಡು ಎರಡು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ತೊಗೊಂಬಂದಾನಿ. ವಾ
ನೀ ನಗಸ್ಬೇಡ ಮಳ, ಮತ್ತ ನೀರ್ ಹಾಕ್ಬೇಡ.
ತಮ್ಮ, ನಗ್ಸಕ ನಂಗೆ ಪೇಮೆಂಟ್ ಕೊಟ್ಟು ಕುಡಿಸಾರಿಲ್ಲಿ.
ಆಗಿಲ್ಲಪ್ಪ, ನೀರ್ ಕುಡಿದ ಮ್ಯಾಗ ನಗಿತ್ ನಿನ್ಗೆ ಯಾರು ಬೇಡ ಅಂದಾರ? ನೀರ್ ಕುಡಿಗುದ
ಹಾಂ ಹಾಕುವ
ನೀರ ತರದಾತೈತಿ ನೋಡ ಐದು ಕಿಲೋಮೀಟರ್.
ಮದ ನಮ್ಗ.
ನಾ ನಾ ಕುಡಿತ ನಾ ಕುಡಿಲ್ಲ.
ಇಲ್ಲಿ ಆ ಮಾಡು. ನಾ ಈಗ ಬೆವರ ಹಾಕ್ತಾನ ಮತ್ತೆ ಇದ್ರಾಗ ಇರೋಲ್ಲಿ.
ಏ ಬ್ಯಾಡ ಬ್ಯಾಡ ಬಿಡ್ ಬೇವ್ರು.
ಹ್ಞೂ ಏನಾಗಲ್ಲ. ನೀರು ವೇಸ್ಟ್ ಮಾಡಿದ್ವು ನನಗ ನಿನ್ ಮ್ಯಾಗ ಬಿದ್ದಿದ್ದು ಚಿಂತಿತ್ತಿಲ್ಲ. ಅಟ್ ನೀರ್ ವೇಸ್ಟ್ ಅದು ಮೊದ್ಲು ಬರಗಾಲ ಬರ್ತೈತಿ ನೋಡಿ.
ಏ ಮಳೆ ಲಘು ಕುಡಿಯ ಇವ್ಯಾ ಕಂಟೆಸ್ಟ್ ಅವರ.
ಎಲ್ಲ ಬಿಸಿಲು ಐತಿ ನಾವು ನೋಡಿ ಬೆವರು ಬರತೈತಿ. ನೀ ನೀರು ಸಿಗೋಲ್ಲ. ಉಬ್ಬಸ ನಟ. ಹಾ ಕುಡಿಬೇಡ ನೀನು ಉಬ್ಬಸು. ಇನ್ನೊಂದು ಸ್ವಲ್ಪ ಹಾಕಲ. ಲಿಮಿಟ್ ಲಿಮಿಟ್ ಕುಡಿದ್ರೆ ಬಿಡದ ಬಿಡ್ತಾ ಬಿಡ್ತಾ ಆಯ್ತು. ಕುಡ್ದಂದ್ರ ನುಂಗಿತೀರ ನೀರು. ಮತ್ತೆ ಒಂದ ನೀರು ವೇಸ್ಟ್ ಮಾಡಬೇಡ್ರಿ. ಹ್ಞೂ ಇವ್ರಿಬ್ಬರು ಆ ಕಡೆ ಕುಡಿಯಾರ. ನಾ ಸ್ವಲ್ಪ ನೀರು ಕುಡಿ ಗೊತ್ತಾಗೋಣ.
ಹ್ಮ್ ಹ್ಮ್
ಆಯ್ ನಾನು ನೀರ್ದ ಬಡಿಸಿ ಮಕ್ಳು ಯಾರು ಕುಡಿದೇನಿ ನಿಮ್ಮ ಅವ್ರು ತೂ ಅನಸ್ ನೀರ.
ಹ್ಮ್ ಹ್ಮ್
ಹ್ಮ್ ಹ್ಮ್ ತೋರ್ತಮ್ಮ. ನಾ ಈಗ ನಗಸ್ತಾನ. ಯಾವ ಬೇರೆ ನಕ್ಕರೆ ಅಂದ್ರ ಐದು ಸಾವಿರ ರೂಪಾಯಿ ಕೊಟ್ಟು ಹೋಗ್ಬೇಕು. ನಗಲಿಕರ ಐದು ಕೋಟಿಯಿಂದ ಐದು ರೂಪಾಯಿ ತನಕ ಬಹುಮಾನ ಐತಿ. ಆ ಬಹುಮಾನ ನಾವೀಗ ತೋರ್ಸಂಗಿಲ್ಲ. ಯಾವಾಗ ತೋರಿಸ್ತೀಪ ಅಂದ್ರ ತೋರ್ಸ. ಇನ್ನ ಏನೋ ತೋರಿಸಿ ತೋರ್ಸ. ನಾ ಹೇಳತ್ತೀನಿ ನಿನ್ ಕಾಣಂಗಿಲ್ಲ. ನಗಬ್ಯಾಡ್ರಿ. ನಕ್ಕರೆ ಅಂದ್ರೆ ನೀರ್ ಹೊರಗೆ ಬಂದದು ಅವಟಕ್ಕೆ ಇನ್ನೊಂದಿಟ್ಟ ಲಾಸ್ಟ್ ಚಾನ್ಸ್.
ಮತ್ ಹಿಂಗ್ ಮಾಡ್ತೇತನ ಅವಳ.
ಏ ಮತ್ತೆ ನನ್ನ ನನ್ನ ನಗಸಾಕ ತಂದಿಟ್ಟಾರಿಲ್ಲ.
ಏ ಇನ್ನೊಂದ್ ಸತ ಮಾಡಿ ನೋಡ್ರಿ.
ಹಿಡಿಯೋ ಒಂದ್ ದಿವಸ ಕುಡಿಯ ಬಾ ಕುಡಿಬೇಡ. ನಾವು ಹಗಲ ನೀರ್ ತಿನ್ನತ್ತೀನಿ. ಏ ಮೂನ ನೀರ್ ಬಂದ ಬಾಟ ಬಿಡ್ತಾವ.
ಯಾರು ನಾ ಕುಡಿತ
ಹಾ ನೀರ್ ಕುಡಿಯೋ. ಹ್ಮ್ ತೋರ್ ಪದೇ ಪದೇ ಹೇಳಿ ಸಾಕಾಗತ್ತ. ಅಡ್ಸಿ ಮಕ್ಳ ಅವ್ರ ಹಗಲೆಲ್ಲ ನೀರ್ ಕುಡಿಯತ್ತಾರ ನಿಮ್ಮ ಅವ್ರು. ಗಲ್ಲ ಹಂಗಲ್ಲ ಬಿಡಂಗಿಲ್ಲ.
ನೀ ಚಾಲು ಮಾಡ್ತೇವ, ಇದನ್ನ ಮಾಡ್ತೇವ.
ಏ
ಎಂತ ನಿಮ್ದು ಐದು ಕೋಟಿ ರೂಪಾಯಿ ಕೊಡ್ತೀರಿ ಒಂದು ಗ್ಲಾಸ್ ನೀರ್ ಕುಡಕ್.
ಇಲ್ಲ ಇದು ಲಾಸ್ಟ್ ಚಾನ್ಸ. ಇಬ್ರು ಬೇಡ, ಸ್ವಲ್ಪ ಸ್ವಲ್ಪ ನೀರ್ ಕುಡೀರಿ. ಐದು ಕೋಟಿ ರೂಪಾಯಿ ತಮ್ಮ ನನಗೆ ಪೇಮೆಂಟ್ ಕೊಡೋದಿಲ್ಲ ಅಡ್ಸಿ ಮಕ್ಕಳ.
ಒಂದ್ ಈಟ ಹಾಕು, ನಾ ಈಟ ಕುಡಿತೇನೆ ಬಿಡು.
ನಿನಗ ಇಲ್ಲಿ ಇದನ್ ಕೊಡ್ತಾರನ?
ಏ ನಾ ನಾನ್ ನಾವು ಕುಡ್ತಿ ಕುಡೋ ಮಳ.
ಏ ಸರಿ ನೀವು ತಗೋ.
ಬಿಡು ಬಿಡು, ಬ್ಯಾಡ ಬ್ಯಾಡ ಬ್ಯಾಡ.
ಬೆವರ್ ಹಾಕ್ಲ ಮತ್ತ ನೀನು ಫ್ರೀದಾಗ ಕೊಡ್ತೀನಿ ತೋರ. ನಾನು ಬೆವರ ಏಟ್ ಕುಡಿತೀರಿ ನೋಡ. ಬೆವ್ರ ಕಿತ್ಕೊಂಡ್ ಬರೋದೈತೆ. ಬ್ಯಾಡ ಬೇಡ ಅಂದ್ರು ನೀರ್ ಸಿಗೋಲ್ಲ ಇಲ್ಲಿ. ತಗೋ ನಾ ತಗೋ.
ಹ್ಮ್
ಆದ್ರ ಉಗುಳ್ ಉಗುಳ್ ಬೇಡ್ರ. ಅದಲ್ಲಿ ನಗಿ ಬರ್ತಾರ ಭಾಳ ನುಂಗ್ರಿ ಅದನ್ನ. ಆದ್ರ ಉಗುಳ್ರಿ ಅಂದ್ರ ಐದು ಸಾವಿರ ರೂಪಾಯಿ ಕೊಟ್ಟಿರ್ಬೇಕಾ ಏನ ನೆನಪಿರ್ಲಿ. ಈಗ ನೋಡ್ರಿ, ಇವ್ರಿಬ್ರು ನೀರ್ ಕುಡ್ದಾರ. ಬ್ಯಾಗ್ ನೀರ್ ಅದಾವ. ಏನ ತೋರ್ಸ್, ನೀನ ಏನ ತೋರ್ಸ್ ತೋರ್ಸ. ನೀ ನಗಬೇಡ. ಏ ನಕ್ಕರ ಹೋಗೈತಿ, ನಕ್ಕರ ಹೋಗೈತಿ. ನಕ್ಕರ ಐದು ಸಾವಿರ ರೂಪಾಯಿ ಕೊಡ್ಬೇಕ. ಐದು ಸಾವಿರ ರೂಪಾಯಿ ತಗೋತಾನ ಹಿಂಗ ಅಡ್ವಾನ್ಸ್ ಅಲ್ಲಿ ಪೌಡಿಗಳು ಹೇಳಿನಿ. ನಗಬಾಡ ನಗಬಾಡ. ಹಾ ನೆನಪಿರ್ಲಿ ತಮ್ಮ. ಈಗ ನಾ ಏನು ಮಾಡ್ತನೋ ನೋಡ್ರಿ.
ಹ್ಮ್ ಹ್ಮ್
ನಕ್ಕ್ಯಾರ ಗೊತ್ತೈತೆ ಐದು ಸಾವಿರ ರೂಪಾಯಿ. ನಗಬಾಡ, ಐದು ಸಾವಿರ ರೂಪಾಯಿ ಹೋಗೈತೆ.
ಔಟ್ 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 ಆದ್ರಿ ಅವ ಔಟ್ ರೀ. ನೀವು ಸ್ವಲ್ಪ ನಗಿತ್ರ ಬರುತ್ತೆ. ಏನ ನೀವು ವಿನ್ನರ್ ಇಲ್ಲ, ವಿನ್ನರ್ ಇಲ್ಲ. ನೀವು ನಕ್ರಿ ಅಂದ್ರ ನಾನು ವಿನ್ನರ್.
ಏ, ಇನ್ನೊಂದ್ ಚಾನ್ಸ್, ಇನ್ನೊಂದ್ ಚಾನ್ಸ್, ಇನ್ನೊಂದ್ ಚಾನ್ಸ್.
ಐದು ಸಾವಿರ ರೂಪಾಯಿ ಕೊಡು, ಐದು ಸಾವಿರ ರೂಪಾಯಿ ಕೊಡು ಕೊಡು.
ನಾಳೆ ನಾಳೆ ಬ್ಯಾಂಕ್ನಾಗ ಫೋನ್ ಪೇ ಮಾಡ್ತೀನಿ ನೋಡು.
ನಿನ್ ಬ್ಯಾಂಕ್ ಮುಖ ಇಡ್ಕ ಅದೇನ್ ಭಯ ಇಲ್ಲ.
ಅಲ್ಲಿ ಫೋನ್ ಪೇ ಮಾಡ್ತಾನ.
ಓಯ್, ಐದು ಸಾವಿರ ರೂಪಾಯಿ ಕೊಡು. ಇಲ್ಲಿ ಟಿಕೆಟ್ ಹಂಗ ಬರಲ್ಲ ಇಲ್ಲಿ. ಒಂದ್ಸಲ ಹೊರಗೆ ಬಂದ ಬನ್ನಿ, ಬಾಡಿ ಗಾರ್ಡ್ ಬಂದು ಹೇಳ್ಕೊಂಡು ಅಪ್ಪ.
ಫೋನ್ ಪೇ
ನೀ ಐದು ಸಾವಿರ ರೂಪಾಯಿ ಕೊಟ್ಟಾಗ ಮಾಡ್ಬಾರ ನೀ. ಹ್ಞೂ ಹ್ಞೂ ಮಾಡಿದೇನ?
ಹಾ, ಮಾಡಿ ನೋಡು. ಬಂತು ನೋಡು.
ನಿಮ್ಮ ಫೋನ್ಪೇ ಖಾತೆಗೆ ಐದು ಸಾವಿರ ರೂಪಾಯಿ ಹಣವನ್ನು ಹಲುಡಿ ಅವರು ನೀಡಿದ್ದಾರೆ. ಹಾಂ, ಬರ್ತಾರೆ, ಚೆಕ್ ಮಾಡಿ ಇಡಿ.
ಬ್ಯಾಡ, ಈಗ ನಡ್ಕೊಡ್ತೀನಿ. ಹಿಂಗ ಹಿಂಗ್ ಮಾಡತ್ತಿ.
ಕುಡಿಬೇಡ ನೀ, ಮಾರಿ ಬಿಡ್ತೀನಿ. ಮತ್ತೆ ನೀರು ನೀರ ಇಟ್ಕೋರಿ ಬ್ಯಾಗ್. ಮಾರಿ ಬಿಡ್ತೀನಿ ಮತ್ತೆ ದೂರ ನಿಂತು ಮಾಡ್ತೀನಿ ಸ್ವಲ್ಪ. ನಿಮ್ಮ ಮ್ಯಾಲ ನಂಬಿಕೆ ಇಲ್ಲ, ಸ್ವಲ್ಪ ಜಾಗ ಬೇಕು ನಂಗೆ. ತಪ್ಪ ನಿಮ್ಮ ಊರು ನಿಮ್ಮ ನೀರು ಕುಡ್ದು. ಈಗ ಇಬ್ರು ನೀರು ಕುಡ್ದಾರೆ. ಇದ್ರ ಯಾವ ನೀರು ಉಳಿತಿರ್ಲಿ ಐದು ಸಾವಿರ ರೂಪಾಯಿ ಕೊಡ. ತೋರ್ಸ ತೋರ್ಸು, ಮತ್ತೆ ತೋರ್ಸು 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 ತೋರ್ಸು. ಏನು ಈಗ ನಾ ಹೇಳ್ದ ಮಾಡ್ರಿ. ನಾ ಹೇಳ ನಾ ಇದನ್ನ ಆಕ್ಷನ್ ಮಾಡ್ತೀನಿ. ಯಾವ ನಾಲ್ಕರ ಅಂದ್ರೆ ಐದು ಸಾವಿರ ರೂಪಾಯಿ ಕೊಟ್ಟಿರ್ಬೇಕ. ಮತ್ತೆ ಹೆಂಗೆ ಕೊಡಲ್ಲ ಹಂಗ ನಿನ್ನ ನೆನ್ಬಿಡು. ಈ ಸಲ ನಿನ್ನ ನಗಿಸ್ತೀನಿ ನೋಡಿ ಬೇಕಾರೆ. ನೋಡು ಹಸಿ ಮಕ್ಕಳೇ, ನಿಮ್ಮ ಊರು ನಿಮ್ಗೆ ಭಾಳ ಆಗತ್ತಿ. ಹೌದು, ಸರಿ. ಒಂದ್ ಸ್ವಲ್ಪ ಬರೋಣ. ನೀವು ಔಟ ಔಟ ಔಟ. ಐದು ಸಾವಿರ ರೂಪಾಯಿ ಹದಿನೈದು ರೂಪಾಯಿ ಬಂದು ನಿಮಗೆ ಈಗ.
ಬಾರಿ ಮಗನ ಅವ್ ಫಸ್ಟ್ ನೀನ ಹೇಳ್ತೆ ನಿಮ್ಮ ರೂಲ್ ಅದಾವ. ಯಾರ್ ಲಾಸ್ಟ್ ಹಾಕಾರ ಲಾಸ್ಟ್ ಉಗಿತಾರ ಅವ್ರ ಗೆದ್ದಾರ.
ಈ ಸದ್ಯ ತಮ್ಮ ಲಾಸ್ಟ್ ತಗೊಳ್ತಾರೆ ಇಲ್ಲ, ನೀನ್ ನೆನಪ ರಿವಿಷನ್ ನೋಡ್ಕೊ.
ಏ ನಾ ಐದು ಸಾವಿರ ರೂಪಾಯಿ ಬಿಡ್ತೀನಿ, ನೀನು ಮಾಡ್ಬಿಡು.
ಹಾ, ಬಾ ಬರೋ. ನೀ ಸ್ವಲ್ಪ ಬಿಡ್ತೀವಿ ಆಯ್ತು.
ಬ್ಯಾಡ, ನಾನು
ಇಲ್ಲೇ ಕೊಡ್ರಿ. ನೀ ಸದ್ಯಕ್ಕೆ ಸುಮ್ ಕುಡಿತೇವೆ.
ನಾ ಇನ್ನೊಂದ್ ಐದು ಸಾವಿರ ರೂಪಾಯಿ ಕೊಡ್ತೀನಿ ನೋಡು.
ಫೋನ್ ಪೇ ಮಾಡು, ನೀನು ಫೋನ್ ಪೇ ಮಾಡು. ಹ್ಞೂ, ನೀ ಐದು ಸಾವಿರ ರೂಪಾಯಿ ಫೋನ್ ಪೇ ಮಾಡಿದನ?
ಮಾಡಿನ.
ಹಾಂ, ನೀ ನೀರು ಅಡ್ಡು ಕುಡಿಬೇಡ, ಒಂದ್ ಕೊಡು, ಒಂದ್ ಕುಡಿ. ಆದ್ರೆ ನೀರು ಕುಡ್ರಿ. ಐದು ಸಾವಿರ ರೂಪಾಯಿ ಕೊಡತ್ತಾರ, ಕುಡ್ರಿ ನೀರನ್ನ. ಎರಡು ರೂಪಾಯಿ ಕೊಟ್ರೆ ಬರ್ತಾವ. ನೀರು ಕುಡ್ರಿ ಬೇಕು ನೀವು. ಹಾಂ, ನಿನ್ನ ಚರಿಗೆ ಸರಿ ಇಡ್ತೀನಿ.
ಹ್ಮ್ ಹ್ಮ್.
ಚರಿಗೆ ಅಂದ್ರೆ ಮಾಲಕ ಎಲ್ಲಿಗೆ ಹೋಯ್ತಾರ ನಾವು. ಹಾಂ, ನಗಬೇಡ್ರಿ ಯಾರು. ಹಾಂ, ಆ್ಯಕ್ಷನ್ ಮಾಡ್ತೀನಿ. ಆಯ್ತು. ಟಿಂಟಿ ಟಿಟಿ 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 ಮಾಡಿ ನಿಮಗೆ. ಹಾಂ, ಏನು ನೋಡ ಹಾಕಿತ್ತ ಎಲ್ಲ ನಕ್ಕೆ ಕೈ ಬದಿತ್ತಮ್ಮ. ಲಾಸ್ಟ್ ವಿನ್ನರ್ ಆಫ್ ಇವ ತಾನ್ ತಾವು ಉಸ್ಬಿಟ್ರು ಉಸ್ಬಿಟ್ರು ಅದಂಗ ಕರಿ ನಗವಾಲ ನಗಿಸ್ತು ನೋಡಿ ನಿಮ್ಗೆ ಬೇಕಾರೆ.
ಹ್ಮ್ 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 ಹ್ಮ್
ಹ್ಮ್ ಏನಾಗಲಿಲ್ಲವ ಸ್ವಲ್ಪ ಶ್ವಾಸ ಬರಾಕೈತಿ.
ನಾವ್ ಬಂದಿಂದ್ರ ನಕ್ಸತ್.
ಹಾಂ, ಅರೆ ಚಾಂದನಿ ಚಾಂದನಿ
ಹ್ಮ್ ಹ್ಮ್ ನೀವ ನೀವ ನೀರು ನುಂಗು ಬರೋದು
ಮಾರಿದ ಗುಳಿಯ ನೀರು. ಹಾ, ನೀರು ತಗೋ.
ಏ ಚಿಕ್ಕಲ ಅದು ಅವಟ್ಲ ಅದು.
ಹಾಂ, ಕ್ವಿಕ್ಕೆಲ್ಲ ನೀರು ನುಂಗ್ಬೋದ, ನೀರು ಚೆಲ್ಲಂಗಿಲ್ಲ ಅಲ್ಲ.
ಅಲ್ಲ ನಾನು ಹಾಕೊಂಡೆ.
ನಮ್ ಜೊತೆ ಮೋಸ ಆಗೈತ್ರಿ ಇದ. ನಾ ಹಿಂಗ್ ಬಿಡುದಿಲ್ಲ.
ಏ ನೀ ಬರಲ್ಲ ಏನು ಹೇಳ್ಬೇಡ, ಮೊದಲು ಟಿ ಆರ್ ಪಿ ಆಗೈತಿ ನಮ್ಮ ಚಾನಲ್ಗ.
ನಾ ನನ್ ಜೊತೆ ಮೋಸ ಮಾಡ್ಯಾನ್ರಿ ಮಾಪ್ ಬಡ್ಸಿ ಮಗ.
ನೀ ಲಾಸ್ಟ್ ಮುಗಿ
ಈ ಮಾಪ್ ಬಡ್ಸಿ ಮಗ ಆಂಕರಿಂಗ್ ನನ್ ಕೊಟ್ಟಾನ್ರಿ.
ಮಾಡು.
ಮಾಪ್ ಬಡ್ಸಿ ಮಗ ಪಗಾರ ತಾ ತಗೊಳತಾನು. ನಾ ಮಾಡ್ದಾಗಿದ್ದಿಲ್ಲಿ.
ನೀ ಹದಿನೈದು ಸಾವಿರ ರೂಪಾಯಿ ಕೊಟ್ಟ ನೀ ಸಾಕು ಬಿಡ್ರಿ. ನೀ ಬಾತರ ಹೋಗ್ಬೇಡ. ಅವ್ನು ಅವ್ನು ನಗಿಸ್ನು ನಗಿಸ್ಬಿಸಿಂದ ಅವಾಗ ಎದಂಗೆ ಹೆಂಗಿದ್ರು ಇಬ್ಬರ ಇದ್ರಿ ಬಂದಾರ.
ನನ್ ಜೊತೆ ಮೋಸ ಮಾಡ್ರಿ ಒಬ್ರು. ನಿಮ್ಗೆ ಯಾವ ಹದಿನೈದು ಸಾವಿರ ರೂಪಾಯಿ ವಾಪಸ್ ಇಸ್ಕೊತಾನ.
ಯಾರ ನೀನು ಮಾರಿ ಬಿಟ್ಟು ಕಳ್ಸಾರ ಸುದ್ದ. ನೀ ಬಡ ಬಡಿಗಳ ಸುಮ್ಮನೆ ಇರ್ಲಿ ಬಿಡ. ಹೋಗ ನಾಷ್ಟ ಮಾಡ್ಕೊಂಡು ಸುಮ್ಮನೆ ನಾಷ್ಟ ಮಾಡ್ಕೊಡ್ತೀವಿ, ನಾಷ್ಟ ಬೇಕು ಬಿಡು, ಸುಮ್ಮನೆ. ಏಯ್ ನೀನು ನಗ್ಸುತ್ತೆ ಬೇಡ, ಬಿಡು. ಅಡ್ರ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು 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 ನನಗಾಯ್ತು.
ಹಿಂಗೆ ನಗಾತೀವ
ಅವ್ನು ನಗ್ಸಾತ ನೀನು ನಗ್ಸ ಟ್ರೈ ಮಾಡ್ತೀನಿ.
ನಾವ.
ಹಿಂಗೆ
ಚಾಂದನಿ ಆ ಚಾಂದನಿ
ಫೈನಲಿ ವಿನ್ನರ್ is ಹಲ್ಕತ್. ಇವರು ಗೆದ್ದಿದ್ದಾರೆ, ಇವರಿಗೆ ನಾವು ಕೊಡ್ತಿದ್ದೇವೆ.
ನಿಕ್ಕ ಚಾಟ್ನಿ.
ಇವ್ರು ಸೋತು ಸೋತು ಯಾರು ನಾ ಹೇಳ್ದಾಗ ಬಿಡ್ಬೇಕಾಗ ನೀ ಇಲ್ಲ ಪಾಪ ಗೆದ್ದದಿ. ಏ ಸನ್ಮಾನ ಮಾಡಿ ಬರೋ.
ನೋಡಪ್ಪ ಹಲ್ಕಟ್ ಇವಾಗ ಗೆದ್ದೇನೆ.
ನೋಡ್ರಿಪ್ಪ, ಇವ್ ಗೆದ್ದನ್ರಿ, ಇವಂಗ ಒಂದು ಬಹುಮಾನ ಕೊಡ್ಬೇಕ್ರಿ. ಯಾಕಂದ್ರ ನಮ್ಮ ಹಿತದೃಷ್ಟಿಯಿಂದ ಅಥವಾ ನಮ್ಮ ಕಾರ್ಯಕ್ರಮದ ಹಿತದೃಷ್ಟಿಯಿಂದ ಇವರಿಗೆ ನಾವು ಬಹುಮಾನ ಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಕೊಡ್ಲಿಕ್ಕರ ಇವರು ಮಂದಿಗೆ ಹೋಗಿ ಎಲ್ಲ ಹೇಳ್ಕೊ ತಿರ್ಗಾಡ್ತಾರೋ, ಅದಕ್ಕಾಗಿ ಕೊಡ್ಬೇಕಾಕೈತಿ. ಅದಕ್ಕಾಗಿ ನಮ್ಮ ಬಹುಮಾನವನ್ನು ತರಲು ಇಲ್ಲಿ ಕಿಶಾಗ ಐತಿ ಬಿಡು, ಕೊಡ್ತೀವ್ರಿ. ಸ್ವಲ್ಪ ಮಾಲಾರ್ಪಣೆ ಅದು ಮಾಡ್ಬೇಕ್ರಿ, ಅದಕ್ಕಾಗಿ ಮಾಲಾರ್ಪಣೆ ತರಕ್ ಹೋಗಿರಿ. ಬನ್ನಿ ಸ್ನೇಹಿತರೆ, ಇವರಿಗೆ ಮಾಲಾರ್ಪಣೆ ಮಾಡೋಣ. ತಂದಿದ್ದೀವಿ ಮಾಲೆಯನ್ನು. ಸ್ವಲ್ಪ ಬೋನ್ ಮ್ಯಾಗ ಸ್ವಾಗತಿಸಿ ಪ್ರೀತಿಯಿಂದ. ಬಂಜಾಳ ಜೋಳದ ಚೀಲಿ ಅಥವಾ ಜೋಳದ ಚೀಲಿ ಮಾಲಾರ್ಪಣೆ.
ಏ ಬಿಡ್ಲೆ. ಏ ಏ ಚಿಲ್ಲ ಏ
ಏ ಸೈಡ್ ಬೇಕು, ಏ ಸೈಡ್ ಬಿಡಿ, ಕೈ ಫೋಟೋ ಹೊಡಿಪ್ಪ. ಏ ಕೈ ಸುಲ ಬಣ್ಣ ನೋಡಿ.
ಏ
ಏ ಚಿಲ್ಲರ್ ಇಲ್ಲ ಆಮೇಲೆ ಬಾ.
ಏ ಏನಂದ್ರೆ ಮಾಲಾರ್ಪಣೆ.
ಆಯ ಅಣ್ಣ ಚಿಲ್ಲರ್ ಇಲ್ಲ ಆಮೇಲೆ ಬಾ.
ಏ ಏ ಫೋಟೋ ಹಿಡಿಯೋದು.
ಏ ಮಾಡಕ್ಕ ಏ ಕೆಲ್ಸದಿಗೆ ಮಾಡಕ್ಕೆ ಏ ಏ ಏ
ಏ ಕೆರ್ ಸಾರಿ ಸಾರಿ ಕೆರ್ಸಿರುತ್ತೆ. ಇವರಿಗೆ ಬಹುಮಾನ ಕೊಡೋಣ ಬನ್ನಿ. ಭಾಳ ಹುಡುಗಿಯ ಇದು ಹುಡುಗನಿಗೆ ಭಾಳ ಸ್ವಲ್ಪ ಗಿಜಿ ಗಿಜಿ ಹರ್ಟ್ ಆಗುತ್ತದೆ. ತಮ್ಮ ಏನು ಆಡ್ ಮಾತಾಡಬೇಡ ಈಗ.
ನೀ ಡ್ಯಾನ್ಸ್ ಮಾಡೋದು ಹಿಂಗ್ I P L six four ಹೊಡೆದ್ರೆ ಡ್ಯಾನ್ಸ್ ಮಾಡ್ತಾರ. ನಾ ಹಂಗ ನಾಲ್ಕು ಮುಖ ನಾಲ್ಕು ಮುಖ ಟಿಂಟಿ ಟಿಂಟಿ.
ಏ ಆರು ಮುಖ ಮುಖ ಏ ಆರು ಮುಖ ಸುಮ್ ಕೊಡ್ರು. ಏ ಹೇಳ್ರಿಪ್ಪ. ಏ ನಾ ಈಗ ಬಹುಮಾನ ಕೊಡ್ತೀನೋ, ಸೀಕ್ರೆಟ್ ಐತೆ. ಬಹುಮಾನ ನೋಡು, ಬಹುಮಾನ ನೋಡು. ಇಲ್ಲಿ ನಿಂದ್ರಪ್ಪ, ಬಹುಮಾನ ಕೊಡ್ತೀವಿ. ಏನ್ ಬರೀ ಅಡ್ಡಾಡ್ತದಿ ನೀ?
ಇರ್ಲಿಪ್ಪ ಇರ್ಲಿಪ್ಪ.
ಫೈನಲ್ ರನ್ನರ್ ಅಪ್ ಅದಿ, ನಿನಗೂ ಕೊಡ್ತೀವಿ. ದಾಂಡಿಗೆ ಹೋಗಿ ಕೈ ಕೊಬ್ಬರಿ ಪೇಟೆ ನಿನಗೆ ಕೊಡ್ತೀವಿ ಚಾಯ್ಡಿ. ಆದ್ರೆ ಈಗ ಹೇಯಪ್ಪ ಹೇ ಬಿಟ್ಟಿಲ್ಲ ಬಂಗಾರ ಚಡ್ಡಿದು ಮಾಡ್ರಿಯಾ ನನ್ ಅಡ್ರ ಅಡ್ರ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ ರೆಡಿ ಒನ್ ಟೂ ತ್ರೀ ಏನೈತಿ ನೋಡ್ರಿ, ತೆಗಿಯಾತದಿರಿ ತೋರಿ ನಿಮ್ಮ ಬಹುಮಾನವನ್ನು.
ಏ ಮಾಡ ಕೊರೋ ನೀ ಆಟದ. ವಾ ಅಲ್ಲ ಇಸ್ಕೆ ಮಾಕಿ ಮಸ್ತ್ ಬೋವಾ.
ಅಲಾಕಿ ಮಾತ ಪಾಸ್ ರೂಪಾಯಿ ಫೋನ್ ಪೇ ಕರ್ನಕೋ ಬಾಡ್ಯಾನಿಕೆ ಐದ್ ಸಾವಿರ ರೂಪಾಯಿ ಫೋನ್ ಪೇ ಮಾಡಕ್ ಇಪ್ಪತ್ತು ರೂಪಾಯಿ ಚಡ್ಡಿ ಕೊಟ್ಟಾನ ಬಾಡ್ಯಾನ.
ದಸ್ ರೂಪಾಯಿ.
ಈ ಶೋ ಬರ್ಬೇಕು ಅದಕ್ಕೆ ಎರಡು ತೂತ್ ಬಂದಾವ ನೋಡ್ರಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಮಗ್ಲಿರೋ ಗಂಟೆಯನ್ನು.
ಇವಾಗಿ ತಾನ ತೋತಿ.
Thank you for watching. Comment ಮಾಡ್ರಿ, ಏನ್ರಿ ಮಾಡ್ರಿ, ಒಟ್ಟು ಲೈಕ್ ಮಾಡ್ರಿ.
watching.